Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ತಾಲೂಕು ಕಾನೂನು ಸೇವಾ ಸಮಿತಿಯ ವತಿಯಿಂದ ಮುದ್ದೇಬಿಹಾಳ್ ಪಟ್ಟಣದ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಲೋಕ್ ಅದಾಲತ್ನಲ್ಲಿ ಎರಡು ನ್ಯಾಯಾಲಯಗಳಿಗೆ ಸಂಬಂಧಿಸಿದಂತೆ ಒಟ್ಟು 6380 ಬಾಕಿ ಇರುವ ಪ್ರಕರಣಗಳಲ್ಲಿ 2388 ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಈ ಪೈಕಿ ಒಟ್ಟು 1544 ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಅಪರಾಧ ಪ್ರಕರಣಗಳು, ಎಂವಿಸಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೇಂಟೆನೆನ್ಸ್ ಪ್ರಕರಣಗಳು, ಪಾಲುವಾಟ್ನಿ ದಾವೆಗಳು, ಎಲ್ಎಸಿಇಪಿ ಪ್ರಕರಣಗಳು, ಎಂವಿಸಿಇಪಿ ಪ್ರಕರಣಗಳು, ಅಪರಾಧ ದಂಡ ಪ್ರಕರಣಗಳು ಹಾಗೂ ಅಬಕಾರಿ ಇಲಾಖೆಯ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಪೂರ್ವದಾವೆ ಪ್ರಕರಣಗಳಲ್ಲಿ ಕಂದಾಯ ಇಲಾಖೆಯ ಕಂದಾಯ ಅದಾಲತ್ ಪ್ರಕರಣಗಳು, ಅಬಕಾರಿ ಪ್ರಕರಣಗಳು ಹಾಗೂ ಬ್ಯಾಂಕಿನ ಪ್ರಕರಣಗಳು ಸೇರಿ ಒಟ್ಟು 1942 ಪ್ರಕರಣಗಳಲ್ಲಿ 749 ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರೂ ಆಗಿರುವ ಹಿರಿಯ ಸಿವಿಲ್ ನ್ಯಾಯಾಧೀಶ ರವೀಂದ್ರ ಕುಮಾರ್ ಕಟ್ಟಿಮನಿ ಮತ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳೂ ಆಗಿರುವ ಕಿರಿಯ ಸಿವಿಲ್ ನ್ಯಾಯಾಧೀಶ ಸಂಪತ್ ಕುಮಾರ್ ಬಳುಲ್ಗಿಡದವರು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿದರು. ನ್ಯಾಯಾಂಗ ಸಂಧಾನಕಾರರಾಗಿ HG Nagod ಹಾಗೂ ಯಮನಪ್ಪ ವಕೀಲರುಗಳು, ಕಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ನ್ಯಾಯಾಲಯದ ಆಡಳಿತ ಮುಖ್ಯಸ್ಥ SS Chakramani, ಶಿರಸ್ತೇದಾರ ಸುರೇಶ್ ಬಳಗಾನೂರ್, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ಪ್ರದಸ Manjula Gadad, RS Kammar, Narmada Marol, Geetha Rampur, BS Hunishal, NB Madihalli, Isaq Vanti, Mahantesh Hacharaddi, ಹಿರಿಯ ನ್ಯಾಯವಾದಿಗಳಾದ VM Naktan, JA Chinivar, SR Sajjan, NR Mokashi, ನ್ಯಾಯವಾದಿಗಳಾದ MR Patil, BM Mundinamani, SM Kinagi, LS Meti, BA Nadagoudar, PN Biradar, IS Hagatagi, MA Lingsur, NB Mudnal, PB Goudar, Sabanna Chalagi ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Sharanappa Bidirkundi, Basappa Bidirkundi, Basappa Bidirkundi. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಶರಣಪ್ಪ ಫಸ್ಟ್ ಬರ್ರಿ.
ಅಲ್ಲಿಂದ ನಿಂದ್ರ, ಎಲ್ಲೇ ನಿಂದ್ರಪ್ಪ.
ಬಸಪ್ಪ.
ಪರಬಸಪ್ಪ ಏನಾಗ್ಬೇಕು? ಕಾಕ ಆಗ್ಬೇಕ? ಹಾ? ಮತ್ತ ಇದನ್ನ ಮಕ್ಕಳು ಇವರ ಬಾಸ ಮಕ್ಕಳಿಲ್ಲ, ಲಗ್ನ ಆಗಿಲ್ಲ, ಮಕ್ಕಳಾಗಿಲ್ಲ. ಅಪ್ಸತ್ತಾಗಿಲ್ಲ ಈಗ. ಶರಣಪ್ಪ ಯಾರು? ಶೇಖಪ್ಪ, ಬಸಪ್ಪ, ಮಲ್ಕಾಜಪ್ಪ, ಶಿವಪ್ಪ, ಮಲ್ಕವ್ವ, ಕಮಲವ್ವ. ಒಂದನ ಶೇಖಪ್ಪ. ಎರಡನೇ ವಾಲ್ಮೀಕಿ ಬಂದ ಉತ್ತರ ಭಾಗದ 1 ಎಕರೆ 4 ಗುಂಟೆ ಇದು ಶೇಖಪ್ಪ ಹೋತು. ಒಪ್ಪಿಗೆ ಐತೆ? ಹಾ, ಮುಂದ ಶೇಖಪ್ಪಕ್ಕೆ ಹೋದ ಭಾಗ ದಕ್ಷಿಣ ಭಾಗದ ಕಡೆ 1 ಎಕರೆ 3 ಗುಂಟೆ. ಶರಣಪ್ಪ ಯಾರು? ಹಾ, ನಿಮಗ್ ಬಂತು. ಒಪ್ಪಿಗೆ ಐತೆ? ಒಪ್ಪಿಗೆ ಐತಲ್ಲ? ಮುಂದೆ ಉಳಿದ 6 ಎಕರೆ 31 ಗುಂಟೆ ಇವ್ರು ಯಾರು? ನೀವೆಲ್ಲರೂ ಬಸಪ್ಪ, ಮಲ್ಕಾಜಪ್ಪ, ಶಿವಪ್ಪ, ಮಲ್ಕವ್ವ, ಕಮಲವ್ವ ಎಲ್ಲರಿಗೂ ಬಂತು. ಒಪ್ಪಿಗೆ ಐತೆ? ಏನ್ ತಕರಾರು ಅದಾವ? ಹಾ? ಏನಿಲ್ಲ. ಇವ್ರ್ಯಾರು?
ಏ ಹೊರಗಿರಿ, ಏ
ಯಾರು ಮನೆ? ಆಯ್ತು, ಸರಿ, ಒಪ್ಪಿಗೆ ಐತ್ರಲ್ಲ? ಆಯ್ತು, ಹೊರಗೆ.
ಹೊರಗಿರಿ, ಸಹಿ ಮಾಡಕತ್ತಿ, ಹೊರಗೆ ಹೋಗಿ ಕೊಡ್ರಿ.
ಟಿಪ್ಪರ್ ನಿಮ್ದೇನಾ? ಟಿಪ್ಪರ್ ಯಾರಪ್ಪ ನಿಂದ? ಟಿಪ್ಪರ್ ಏನ್ ಡ್ರೈವರ್ ಕೆಲಸ ಮಾಡ್ತಾರೆ?
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.